Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನಮ್ಮ ಶಾಪಿನ ವಿಳಾಸನ ಮೊದಲಿಗೆ ತಿಳಿಸ್ಕೊಡ್ತೇನೆ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಅಥವಾ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಅಂತ ಕೂಡ ಹೇಳ್ತಾರೆ. ಸೊ ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ನೀವು ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮೆಟ್ರೋದಲ್ಲಿ ಯಾರಾದ್ರು ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದನ್ನು ಪ್ರೆಸೆಂಟ್ ಮಾಡ್ತಿರೋದು ಬಂದು ಪ್ಯೂರ್ಲಿ ನಿಮಗೆ ಅನ್ಪಾಲಿಷಲ್ಲಿರೋಂತಹ 18 ಇಂಚಸ್ಸಲ್ಲಿ ನಿಮಗೆ ಚೈನ್ಗಳನ್ನ ಶೋ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದಲ್ಲ, ಇವತ್ತಿನ ವಿಡಿಯೋನ ಶೋ ಮಾಡ್ತಾ ಇರೋದು ಬಂದು ನಿಮಗೆ 18 ಇಂಚಸ್ಸಲ್ಲಿ ಕಂಪ್ಲೀಟ್ ಅನ್ಪಾಲಿಷಲ್ಲಿರೋಂತಹ ಚೈನ್ಗಳನ್ನ ಶೋ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಒಂದೊಂದಾಗಿ ನಾನು ಶೋ ಮಾಡ್ತಾ ಹೋಗ್ತೀನಿ. ಎಸ್, ನಾನು ವೇರ್ ಮಾಡಿರೋದು ಬಂದು ಈ ಥರ ಗೋಧಿ ಚೈನಲ್ಲಿ ಏನಿದೆ ಇದೆಲ್ಲ ಅನ್ಪಾಲಿಶು. ಅನ್ಪಾಲಿಷ್ಗೂ ಪಾಲಿಷ್ಗೂ ವ್ಯತ್ಯಾಸ ತಿಳಿಸ್ತೀನಿ ನೋಡಿ. ಇದು ಬಂದು ಅನ್ಪಾಲಿಶ್ ಆಗಿರುತ್ತೆ, ಇದು ಬಂದು ಪಾಲಿಶ್ ಆಗಿರುತ್ತೆ. ಸೊ ಎರಡಕ್ಕೂ ಡಿಫ್ರೆನ್ಸ್ ಈ ಥರ ಇರುತ್ತೆ. ನಿಮಗೆ ಅನ್ಪಾಲಿಶ್ ಆದ್ರೂ ತೊಗೋಬೋದು, ಇಲ್ಲ ಅಂತಂದರೆ ಪಾಲಿಶಲ್ಲೂ ಕೂಡ ನಿಮಗೆ 18 ಇಂಚಸ್ಸಲ್ಲಿ ಸ್ಟಾಕು, ಬಟ್ ಬೇರೆ ಬೇರೆ ಡಿಸೈನಲ್ಲಿ ಇರುತ್ತೆ. ಸೊ ಇದರಲ್ಲೇ ಬೇಕು ಅಂತ ಹೇಳಿದ್ರೆ ಎಸ್ ನೋಡಿ, ಈ ಥರನಾದರೂ ನೀವು ತೊಗೋಬೋದು. ತುಂಬ ಜನ 18 ಇಂಚಸ್ಸಲ್ಲಿ ಅನ್ಪಾಲಿಶು ಪಾಲಿಶ್ ಎರಡೂ ತೊಗೊಳ್ತಾ ಇದ್ದೀರಾ. ಇದು ಬಂದು ಗೋಧಿ ಚೈನಲ್ಲಿ ಬರುವಂತಹ ಈ ಒಂದು ಡಿಸೈನಲ್ಲಿ ಅನ್ಪಾಲಿಶಲ್ಲಿ ಇರುತ್ತೆ. 18 ಇಂಚಸ್ ಅಂದರೆ ಇಷ್ಟೇ ಬರೋದು. ಇದು ನೋಡಿ, ಇಷ್ಟು ನಿಮಗೆ 18 ಇಂಚಸ್ ಬರುತ್ತೆ. ನೀವು ಪೆಂಡೆಂಟ್ ಬೇಕಂದ್ರೆ ಆಪ್ಷನಲ್ಲಿ ಬೇಕಂದ್ರೆ ಹಾಕೋಬೋದು, ಇಲ್ಲ ಹಾಗೆ ಕೂಡ ಕ್ಯಾರಿ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಯಾವುದೆಲ್ಲ ಡಿಸೈನ್ ಬಂದಿದೆ ಅನ್ನೋದಾದರೆ, ಮೊದಲನೇದಾಗಿ ಈ ಒಂದು ಡಿಸೈನಲ್ಲಿ ಅವೈಲಬಲ್ ಇರೋಂಥದ್ದು. ನೆಕ್ಸ್ಟ್ ಬಂದು ಈ ಒಂದು ಡಿಸೈನಲ್ಲಿ ನ್ಯೂ ಟ್ರೆಂಡಿಂಗಲ್ಲಿ ಇರೋಂಥ ತುಂಬ ಚೆನ್ನಾಗಿದೆ. ಡಿಸೈನ್ಸ್ ವೈಸು ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ, ಒಂದು ಸ್ವಲ್ಪ ಚೆನ್ನಾಗಿದೆ ನೋಡಿ. ಇದು ತುಂಬ ಚೆನ್ನಾಗಿದೆ ಡಿಸೈನ್ ವೈಸ್ ಅಂತೂ. ಮತ್ತು ಗಟ್ಟಿನೂ ಬರುತ್ತೆ. ನೀವು ಯಾವುದೇ ತೊಗೊಂಡ್ರು ಪಂಚಲೋಹದ್ರಲ್ಲಿ ನಿಮಗೆ ಗಟ್ಟಿ ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಯಾಕಂತಂದರೆ ಇದು 5 ಮೆಟಲ್ಸ್ ಇನ್ಕ್ಲೂಡಿಂಗ್ ಇರೋದ್ರಿಂದ ಡ್ಯೂರಬಿಲಿಟಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ನೋಡಿ, ಇದು ಬಿಸ್ಕೆಟ್ ಡಿಸೈನ್ ಅಂತ ಹೇಳ್ತೀವಿ. ಇದು ಮೆನ್ಸ್ಗೆಲ್ಲ ಮಾಡಿಸ್ತಾ ಇದ್ವಿ, ಬಟ್ ಸಣ್ಣ ಕಟ್ಟಿಂಗಲ್ಲಿ ಲೇಡೀಸು ಜೆಂಟ್ಸು ಇಬ್ಬರು ವೇರ್ ಮಾಡ್ಬೋದು. 18 ಇಂಚಸ್ಸಲ್ಲಿ ಯಾರಿಗಾರ ಬೇಕು ಅಂದರೆ ಯುನಿಸೆಕ್ಸ್ ಆಗಿರುತ್ತೆ ಇದು, ಬೇಕಾದರೆ ಇಬ್ಬರು ಕ್ಯಾರಿ ಮಾಡ್ಬೋದು. ಅದೇ ರೀತಿಯಾಗಿ ನಿಮಗೆ ಇದು ನೋಡಿ, ಇದು ತುಂಬ ಸಣ್ಣ ಇದೆ, ಬಟ್ ಹಾಕಿದ್ರೆ ಯಾವ ರೀತಿ ಬರುತ್ತೆ ಅನ್ನೋದಾದರೆ ನೋಡಿ, ಇಷ್ಟೇ ಇಷ್ಟು ಕಾಣಿಸೋದು. ಇದೆಲ್ಲ ತಾಲಿ ಚೈನ್ ಜೊತೆಗೆ ಸಿಂಪಲ್ಲಾಗಿ ವೇರ್ ಮಾಡೋಕ್ಕಿಂತ ತುಂಬ ಚೆನ್ನಾಗಿದೆ. ಅಥವಾ ಕಾಲೇಜ್ ಹುಡುಗಿರು ಬರೀ ಚೈನ್ಗಳನ್ನೇ ಹಾಕೋಬೇಕು ಅಂದರೂ ಹಾಕೋಬೋದು. ಇದೆಲ್ಲ ಕಂಪ್ಲೀಟ್ ಅನ್ಪಾಲಿಶ್ ಎಲ್ಲ ಇರುತ್ತೆ ನೋಡಿ. ಮಿಡಲಲ್ಲಿ ನಿಮಗೆ ಸಣ್ಣದೊಂದು ಬಿಸ್ಕೆಟ್, ಅಂದರೆ ಬಿಸ್ಕೆಟ್ ಮೀನ್ಸ್ ಬಿಟ್ ಅಂತ ಕೂಡ ಹೇಳ್ತೀವಿ ಇದನ್ನು ನಾವು ಯೂಸಲಿ ಬಿಸ್ಕೆಟ್ ಅಂತ ಹೇಳ್ತೇವೆ. ಸೊ ಇದು ಗಟ್ಟಿ ಬರುತ್ತೆ ನೋಡಿ, ಇದೇನು ಸಣ್ಣ ಇದೆಯಲ್ಲ ಬಾಳಿಕೆ ಬರುತ್ತೆ ಅಂತ ಅನ್ಕೋಬಿಡಿ, ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಯಾಕಂತ ಹೇಳಿದ್ರೆ ಇದು ಪಂಚಲೋಹದಾಗಿರೋದ್ರಿಂದ ಡ್ಯೂರಬಿಲಿಟಿನೂ ಕೂಡ ತುಂಬ ಚೆನ್ನಾಗಿರೋ ಅಂಥ ಚೈನ್ಗಳೇ ಆಗಿರುತ್ತೆ. ಸೊ ಈ ಥರದ ಡಿಸೈನಲ್ಲಿ ಬೇಕು ಅಂದರೂ ಕೂಡ ಬೈ ಮಾಡ್ಬೋದು. ಇದೆಲ್ಲ ಕಂಪ್ಲೀಟು ಇದೇ ಬೇರೆ ಡಿಸೈನು, ಇದೇ ಬೇರೆ ಡಿಸೈನ್, ಕನ್ಫ್ಯೂಸ್ ಮಾಡ್ಕೊಬಿಡಿ, ಎರಡು ಡಿಫ್ರೆನ್ಸ್ ಇರುತ್ತೆ ಡಿಸೈನ್ಗಳಲ್ಲಿ. ಸೊ ನಿಮಗೆ ನೆಕ್ಸ್ಟ್ ಡಿಸೈನ್ ಬಂದು ನಿಮಗೆ ಟ್ವಿಸ್ಟ್ ರೋಪ್ ಅಂತಲೇ ಹೇಳ್ಬೋದು. ಇದು ನೋಡಿ, ಇದು ರೋಪ್ ಬೇರೆ, ಟ್ವಿಸ್ಟ್ ರೋಪ್ ಇದೆ, ಎರಡು ಥರನೂ ನಿಮಗೆ ಆಪ್ಷನಲ್ಲಿದೆ.
ಈ ಥರ ಡಿಸೈನ್ ಇದು ಕೂಡ ಕಂಪ್ಲೀಟ್ ಅನ್ಪಾಲಿಶಲ್ಲೇ ಇರುತ್ತೆ. ಇದೆಲ್ಲ ಯೂಸ್ ಮಾಡ್ತಾ ಶೈನಿಂಗ್ ಬರೋದ್ರಿಂದ 18 ಇಂಚಸ್ಸಲ್ಲಿ ತುಂಬ ಜನ ಅನ್ಪಾಲಿಶ್ ತೊಗೊಳ್ತಾ ಇದ್ದೀರಾ, ಪಾಲಿಶು ತೊಗೊಳ್ತಾ ಇದ್ದೀರಾ. ಸೊ ನಿಮಗೆ ಯಾವ್ದು ಕಂಫರ್ಟಬಲ್ ಇರುತ್ತೆ ನೋಡಿಕೊಂಡು ಬೈ ಮಾಡಿ. ಅನ್ಪಾಲಿಶಲ್ಲೂ ಕೂಡ ನೆಕ್ಸ್ಟ್ ಬರ್ತಾ ಇದೆ, ಈಗಿರೋ ಸ್ಟಾಕ್ ತೋರಿಸ್ತೇನೆ. ಸೊ ನೆಕ್ಸ್ಟ್ ಬರೋಂಥ ಸ್ಟಾಕ್ಗಳನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದು ಬಂದು ನೆಕ್ಸ್ಟ್ ಡಿಸೈನ್ ಆಗುತ್ತೆ. ಇದು ನೋಡಿ ತುಂಬ ಗಟ್ಟಿ ಬರುತ್ತೆ ಇವೆಲ್ಲ. ಆ ಥರದ ಚೈನ್ಗಳಲ್ಲಿ ಬಾಳಿಕೆ ಬೇಕು ಅನ್ನೋದಾದ್ರೆ ಡೆಫಿನೆಟ್ಲಿ ಈ ಥರದ ಚೈನ್ಗಳನ್ನ ಬೈ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ನೋಡಿ, ಇದೊಂಥರ ಇನ್ವಿಸಿಬಲ್, ನೋಡಲಿಕ್ಕೆ ಇನ್ವಿಸಿಬಲ್ ಅಂತಿದೆ, ಬಟ್ ಗಟ್ಟಿ ಬರುತ್ತೆ. ಇವೆಲ್ಲ ಚೈನ್ಗಳು ಗಟ್ಟಿ ಬರೋವಂಥ ಚೈನ್ಗಳಾಗಿರುತ್ತೆ. ಎಸ್, ವೇರ್ ಮಾಡಿದ್ರೆ ನಮಗೆ ಕಣ್ಣಿಗೆ ಕಾಣಲ್ಲ, ಅಷ್ಟು ಲುಕ್ ಕೊಡುತ್ತೆ ಇದೆಲ್ಲ. ಸೊ ಇದೆಲ್ಲ ಸ್ವಲ್ಪ ನಮ್ಮ ಕಾಲೇಜ್ ಹುಡುಗರುಗಳಿಗೆ ತುಂಬ ಇಷ್ಟ ಆಗೋಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಈ ಥರದ ಚೈನ್ಗಳು ಕೂಡ ಅವೈಲಬಲ್ ಇದೆ. ನೆಕ್ಸ್ಟ್ ಡಿಸೈನ್ ಬಂದು ನಿಮಗೆ ಇದು ಕೂಡ ನಿಮಗೆ ಕಣ್ಣಿಗೆ ಕಾಣಲ್ಲ ಆ ಥರ ಇರುತ್ತೆ, ತುಂಬ ಚೆನ್ನಾಗಿದೆ. ಬಟ್ ಬಾಳಿಕೆ ಅಂತೂ ಡೆಫಿನೆಟ್ಲಿ ಬರುತ್ತೆ ಇದು. ಇದೆಲ್ಲ ಹಳೆಯ ಕಾಲದ KDM ಕಲರಲ್ಲಿ ಏನು ಬರ್ತಿತ್ತು ಚಿನ್ನ, ಸೇಮ್ ಅದೇ ರೀತಿ ಇರುತ್ತೆ ನೋಡಿ. ಗೋಲ್ಡ್ಗೂ ಗೋಲ್ಡೇ ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ ಈ ಒಂದು ಚೈನ್ ಅಂತೂ. ಬಟ್ ಸಿಂಪಲ್ಲಾಗಿ ಎಲಿಗೆಂಟ್ ಆಗಿದೆ. ಮತ್ತು ಇದು ಬಾಳಿಕೆನೂ ಕೂಡ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ನೋಡಿ. ಇದೆಲ್ಲ ನೀವು ಇದೇನು ಇಷ್ಟೊಂದು ಸಣ್ಣ ಇದೆಯಲ್ಲ ಕಿತ್ತೋಗ್ಬೋದೇನೋ ಅಂತ ವರಿ ಬೇಡ, ಆರಾಮ್ಸೆ ವೇರ್ ಮಾಡ್ಬೋದು. ಬಾಳಿಕೆ ಬರೋವಂಥ ಚೈನ್ಗಳೇ ಆಗಿರುತ್ತೆ. ಈಗ ಚಿನ್ನದಲ್ಲಿ ಏನಾದ್ರು ಮಾಡಿಸಿದ್ರೆ ಒಂದು 7ರಿಂದ 8 ಗ್ರಾಮಿಗೆ ಏನಾದ್ರು ಮಾಡಿಸ್ಕೊಂಡ್ರೆ ಎಷ್ಟಿರುತ್ತೋ ಅಷ್ಟು ಬರೋ ಅಂಥದ್ದು. ಬಟ್ ಲೈಟ್ ವೇಟ್ ಇದೆ, ಬಟ್ ಬಾಳಿಕೆ ಚೆನ್ನಾಗಿರುತ್ತೆ. ಇದರಲ್ಲಿ ಬಂದು ಜಸ್ಟ್ ಇದು ಈ ಥರ ಈ ಟೈಪಲ್ಲಿ ಬರುತ್ತೆ. ಇದೆಲ್ಲ ಸ್ಕಿನ್ ಟೋನ್ಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದಾದ್ರೆ ಈ ಟೈಪಲ್ಲಿ ಇರುತ್ತೆ. ತುಂಬ ಚೆನ್ನಾಗಿದೆ. ಇದೆಲ್ಲ ಸಿಂಪಲಾಗಿ ಎಲಿಗೆಂಟಾಗಿ ಲೈಕ್ ಮಾಡೋರು ಈ ಥರ ವೇರ್ ಮಾಡ್ಬೋದು ನೋಡಿ. ಇಷ್ಟೇ ಕಾಣಿಸೋದು. ಒಂದು ತಾಲಿ ಚೈನ್ ಜೊತೆಗೆ ಈ ಥರದೊಂದು ಚೈನ್ ಹಾಕೊಂಡ್ರೆ ಅಥವಾ ಕಾಲೇಜ್ ಹುಡುಗಿರಿಗೆ ಹಾಕಿದ್ರು, ಅಥವಾ ಬೇಡ ನಮಗೆ ಈ ಥರ ಪೆಂಡೆಂಟ್ ಹಾಕಿ ಹಾಕ್ತೀವಿ ಅಂದರೂ ಹಾಕ್ಬೋದು, ಇಲ್ಲ ಹಾಗೆ ಕೂಡ ಯೂಸ್ ಮಾಡ್ಬೋದು. ಈ ಇಷ್ಟು ಕಲೆಕ್ಷನ್ಸಲ್ಲಿ ಏನು ನೋಡಿದಿರೋ ಅದೆಲ್ಲ ನಿಮಗೆ ಕಂಪ್ಲೀಟ್ ಅನ್ಪಾಲಿಷಲ್ಲಿರೋ ಅಂತಹ ಶಾರ್ಟ್ ಚೈನ್ಗಳಾಗಿರುತ್ತೆ. ಅದೇ ರೀತಿಯಾಗಿ ಪಾಲಿಷ್ಗೂ ಅನ್ಪಾಲಿಷ್ಗೂ ವ್ಯತ್ಯಾಸ ತೋರಿಸ್ತೀನಿ ನೋಡಿ. ಇದು ಬಂದು ಇದು ಪ್ಯೂರ್ ಪಂಚಲೋಹದ್ದೇ ಆಗಿರುತ್ತೆ, ಇದು ಬಂದು ಪಾಲಿಶ್ ಆಗಿರುತ್ತೆ, ಇದು ಬಂದು ಅನ್ಪಾಲಿಶ್ ಆಗಿರುತ್ತೆ. ಎರಡಕ್ಕೂ ಡಿಫ್ರೆನ್ಸ್ನ ನೀವು ಕ್ಯಾರಿ ಮಾಡೋದಾದ್ರೆ ನೋಡಿ, ಇಷ್ಟೇ ಡಿಫ್ರೆನ್ಸು. ಇದು ಅನ್ಪಾಲಿಶ್ ಆಗಿರುತ್ತೆ, ಇದು ಪಾಲಿಶ್ ಆಗಿರುತ್ತೆ. ಇದು ನಿಮಗೆ ಪಾಲಿಶ್ ಹೋದ್ಮೇಲೆನೂ ಇದೇ ಮೆಟೀರಿಯಲ್ ಇರೋ ಅಂಥದ್ದು. ಸೊ ನಿಮಗೆ ಪಾಲಿಶ್ ಆದರೂ ತೊಗೋಬೋದು, ಅನ್ಪಾಲಿಶ್ ಆದರೂ ತೊಗೋಬೋದು. ಸೊ ನಿಮ್ಗೆ ಯಾವ್ದು ಬೇಕು ನೋಡ್ಕೊಂಡು ತೊಗೊಳ್ಳಿ. ಇದರಲ್ಲಿ ಪಾಲಿಶಲ್ಲಿ ನಿಮಗೆ ಟೈರ್ ಕಟಿಂಗಲ್ಲಿರುತ್ತೆ. ಇದು ಕೂಡ ನಿಮಗೆ ಬಾಳಿಕೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಚೈನ್ ಪುಟ್ ಪುಟ್ಟದ ತಾಲಿಗಳೇನಾದ್ರು ಕೂಡ ತಾಲಿ ಹಾಕೊಂಡು ಕೂಡ ವೇರ್ ಮಾಡ್ಬೋದು, ಅಷ್ಟು ಬಾಳಿಕೆ ಬರೋ ಅಂಥದ್ದು. ಅದೇ ರೀತಿಯಾಗಿ ಇದು ನೋಡಿ 5+1ರಲ್ಲಿ ಇದು ಕೂಡ ತಾಲಿ ಚೈನ್ಗೆ ವೇರ್ ಮಾಡೋ ರೀತಿಲೇ ಮಾಡಿಸಿರೋ ಅಂಥದ್ದು. ಯಾಕಂತ ಹೇಳಿದ್ರೆ ಈಗ ಹೊರಗಡೆ ಎಲ್ಲ ದೊಡ್ಡ ದೊಡ್ಡ ಮಾಂಗಲ್ಯ ಸರಗಳನ್ನ ಹಾಕೊಳ್ಳಿಕ್ಕಾಗಲ್ಲ ಅಂದರು ಈ ಥರ ಪುಟ್ಟ ಪುಟ್ಟ ತಾಲಿಗಳನ್ನ ಹಾಕೊಂಡು ಸಿಂಪಲ್ಲಾಗಿ 18 ಇಂಚಸ್ಗೆ ಇಲ್ಲಿ ತನಕ ತಾಲಿ ಹಾಕೊಳ್ಳೋರು ಹಾಕೊಂಡು ಕ್ಯಾರಿ ಮಾಡ್ಬೋದು. ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಪ್ರೆಸೆಂಟ್ ಮಾಡಿದ್ದೆಲ್ಲ ನಿಮಗೆ ಕಂಪ್ಲೀಟ್ 18 ಇಂಚಸಲ್ಲಿ ಪಾಲಿಶ್ ಮತ್ತು ಅನ್ಪಾಲಿಶ್ ಎರಡೂ ರೀತಿಲಿ ಇರುವಂತಹ ಚೈನ್ಗಳೇ ಆಗಿರುತ್ತೆ. ಸೊ ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಫೆಸಿಲಿಟಿ ಕೂಡ ಇರುತ್ತೆ, ಬಟ್ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಇದೆಯಾ ಅಂತ ಕೇಳಬೇಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆನ್ಲೈನ್ ಪೇ ಮಾಡಿ ನೀವು ಬೈ ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ಬಂದು ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀವಿ ಅಂದರೂ ಕೂಡ ಆರಾಮ್ಸೆ ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದೆಲ್ಲ ಕಂಪ್ಲೀಟ್ ಪ್ಯೂರ್ ಪಂಚಲೋಹದ್ದೇ ಆಗಿರುತ್ತೆ. ಸೊ ನೋ ಡೌಟ್, ನಾವು ಯೂಸ್ ಮಾಡಿ ನೋಡಿದ್ರಲ್ಲ ಇವತ್ತಿನ ಕಲೆಕ್ಷನ್ಸಲ್ಲಿ ಯಾವುದೆಲ್ಲ ಕಲೆಕ್ಷನ್ಸ್ ಇದೆ. 18 ಇಂಚಸಲ್ಲಿ ಪಂಚಲೋಹದಲ್ಲಿ ಪ್ಯೂರ್ ಪಂಚಲೋಹದೇ ಆಗಿರುತ್ತೆ. ಯಾವುದೇ ರೀತಿ 1 ಗ್ರಾಮ್ ಗೋಲ್ಡ್ ಆಗಲಿ ಇದಾಗಲಿ ಇರೋದಿಲ್ಲ. ನಾವು ಸೇಲ್ ಮಾಡೋದೆಲ್ಲ ಆಲ್ಮೋಸ್ಟು ಆ್ಯಂಟಿಕಲ್ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಪಂಚಲೋಹದೇ ಆಗಿರುತ್ತೆ. ಯೂಸಲಿ ಈ ಥರದ ಚೈನ್ಗಳು, ಮಾಂಗಲ್ಯ ಚೈನ್ಗಳು ಇದೆಲ್ಲ ಕಂಪ್ಲೀಟ್ ಪಂಚಲೋಹದೆ. 1 ಗ್ರಾಮ್ ಗೋಲ್ದ ಯಾಕೆ ಅಷ್ಟು ಪ್ರೈಸ್ ಇಷ್ಟು ಬಂದಿದೆಲ್ಲ ಪ್ಯೂರ್ ಪಂಚಲೋಹ ಇದರಿಂದ ಪ್ರೈಸು ಕೂಡ ಎಕ್ಸ್ಪೆನ್ಸಿವೇ ಇರುತ್ತೆ, ಅಂದರೆ ಕಾಸ್ಟ್ಲಿನೇ ಇರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಾಲೋ ಮಾಡಿಲ್ಲ, ಈ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, keep supporting.